ಅರ್ಪಿಸಿಕೊಂಡು ಜಗತ್ತಿನ ಎಲ್ಲ ದಾರ್ಶನಿಕರನ್ನ, ಸಂತ ಮಹಾತ್ಮರನ್ನ, ಯೋಗಿಗಳನ್ನ ಸ್ಮರಿಸಿಕೊಳ್ಳುತ್ತಾ ಇವತ್ತಿನ ಈ ವೇದಾಂತ ಪರಿಷತ್ತಿನ ಜ್ಞಾನ ವೇದಿಕೆಯ ಮೇಲೆ ಅಲಂಕೃತರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಭೀಮಾನಂದ ಅಪ್ಪಾಜಿಯವರ ದಿವ್ಯ ಅಡಿದಾವರಲ್ಲಿ ವಂದಿಸುತ್ತಾ, ವಯೋವೃದ್ಧರು, ಜ್ಞಾನವೃದ್ಧರು, ಪ್ರಕ್ರಿಯಾ ಪಂಡಿತರು ಆಗಿರ್ತಕ್ಕಂಥ ಪರಮ ಪೂಜ್ಯ ವಿದ್ಯಾನಂದ ಅಪ್ಪಾಜಿಯವರ ಪಾದಾರವಿಂದಗಳಲ್ಲಿ ಪಡಮಟ್ಟು, ಹಿರಿಯರಾಗಿರ್ತಕ್ಕಂಥ ಶರಣರಾದ ಬಸವರಾಜ ಚೌಗಲಾ ಅವರಲ್ಲಿಯೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಮಾತೋಶ್ರೀ ಅಕ್ಕ ಮಹಾದೇವರ ತಾಯಿಯವರ ಅಡಿದಾವರಲ್ಲಿ ಪಡಮಟ್ಟು, ಶರಣರಾದ ರಾಮಣ್ಣ ಬೆನ್ವಾಡವರ ಪಾದಾರವಿಂದದಲ್ಲಿ ಪಡಮಟ್ಟು, ಪರಮ ಪೂಜ್ಯರಾದ ಸಿದ್ಧಲಿಂಗ ಯತೀಶ್ವರರಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ, ತಮ್ಮ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಲ್ಲಿಯೂ, ಗುರು ಹಿರಿಯರಲ್ಲಿಯೂ, ಮುದ್ದು ಮಕ್ಕಳಲ್ಲಿಯೂ ಅನಂತ ಕೋಟಿಯ ಭಕ್ತಿ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅಧಿಕರಣವಾಗಿ ಇಟ್ಟುಕೊಂಡಿರ್ತಕ್ಕಂಥ ವಿಷಯ ಯಾವುದಪ್ಪ ಅಂದ್ರೆ, ಶ್ರೀಮನ್ ನಿಜಗುಣಿ ಶಿವಯೋಗಿಗಳ ಕೈವಲ್ಯ ಪದ್ಧತಿಯ ಜೀವ ಸಂಬೋಧನ ಸ್ಥಳದ 5ನೇ ಪದ್ಯ, ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನು, ಕೆಡುವ ಕಾಯದ ಮೋಹವನು ಮಾಣಿ ಮನುಜ ಅಂತೇಳಿ ಇಟ್ಕೊಂಡಿದ್ದಾರೆ. ಇಲ್ಲಿಯವರೆಗೆ ಎಲ್ಲ ಪೂಜ್ಯರು ಬಹಳ ಸುಂದರವಾಗಿ ತಮಗೆಲ್ಲರಿಗೂ ಮನಮುಟ್ಟುವಂತೆ ಆಶೀರ್ವಾದವನ್ನು ಕರುಣಿಸಿದ್ದಾರೆ. ಏನಪ್ಪಾ ಅಂತ ಕೇಳಿದ್ರೆ, ಈ ಮನುಷ್ಯ ಜನ್ಮ ಹುಟ್ಟಿ ಬರುವುದು ದುರ್ಲಭ ಐತ್ರಿ. ಹುಟ್ಟಿ ಬಂದದಂದ್ಮೇಲೆ ಏನು ಮಾಡಬೇಕು ಅಂತ ಹೇಳ್ತಾರೆ. ಇನ್ನೊಂದು ಮಾತು ಹೇಳ್ತು, ಏನಪ್ಪಾ ಅಂದ್ರೆ, ಕೆಲವು ವರ್ಷಗಳ ಹಿಂದೆ ನಮ್ಮ ಈ ದೇಶದಲ್ಲಿ ಅನ್ನೋಕ್ಕಿಂತ ಇಡೀ ಜಗತ್ತಿನಲ್ಲಿ ತಗೊಂಡ್ರೆ ಜ್ಞಾನ ಅನ್ನೋದು ಎಲ್ಲರಿಗೂ ಸಿಗ್ತಿರ್ಕಿಲ್ರಿ. ಅಂಥ ಸಂದರ್ಭದಲ್ಲಿ ಮಹಾತ್ಮರು ಶರಣರು ಅವತರಿಸಿ ಈ ಧರೆಯ ಮುಮುಕ್ಷುಗಳ ಉದ್ಧಾರಕ್ಕೋಸ್ಕರ ಏನು ಮಾಡ್ರಪ್ಪ ಅಂದ್ರೆ, ತಮ್ಮದೇ ಆದಂಥ ರೀತಿಯಲ್ಲಿ ಜ್ಞಾನವನ್ನು ಪ್ರಸಾದ ಮಾಡ್ರು. ಅಂಥ ಸಂದರ್ಭದಲ್ಲಿ ಶ್ರೀಮನ್ ನಿಜಗುಣಗಳ ಶಿವಗಳನ್ನ ಇವತ್ತ ಸ್ಮರಣೆ ಮಾಡ್ಕೊಳ್ತಾ, ಯಾಕಂತ ಕೇಳಿದ್ರೆ ಮನುಕುಲಕ್ಕೆ ಬಹಳ ಮಹದ ಉಪಕಾರ ಮಾಡ್ಯಾರ ಅವರು ಶ್ರೀಮನ್ ನಿಜಗುಣ ಶಿವಗಳು.
ಏನಪ್ಪಾ ಅಂದ್ರ ನಮಗ ಸಂಸ್ಕೃತ ಭಾಷಾ ಜ್ಞಾನ ಇಲ್ಲದ ಕಾರಣ ವೇದ ಉಪನಿಷತ್ತುಗಳ ಜ್ಞಾನ ನಮ್ಗೆ ಆಗಿರಕ್ಕಿಲ್ಲ. ಅಂತಹ ಸಂದರ್ಭದಲ್ಲಿ ಶ್ರೀಮನ್ ನಿಜಗುಣಗಳ ಶಿವಗಳು ಅವತಾರ, ಪರಮಾತ್ಮನ ಅವತಾರ ಅವರು. ಯಾವ ರೀತಿ ಬುದ್ಧ, ಬಸವಣ್ಣ, ಜಗದ್ಗುರು ಸಿದ್ಧಾರೂಢರು ಹೆಂಗೆ ಅವತಾರ ಆಗೈತಿಲ್ಲ, ಶ್ರೀಮನ್ ನಿಜಗುಣ ಶಿವಗಳ ರೂಪದಲ್ಲಿ ಆ ಪರಮಾತ್ಮ ಏನು ಮಾಡ್ಯಾನಪ್ಪ ಅಂದ್ರ ಮರ್ತ್ಯದ ಮಾನವರ ಮೈಲಿಗೆಯನ್ನು ತೊಳಿಬೇಕಂತೇಳಿ ಅವತಾರ ಮಾಡಿ ಆ ವೇದ ಉಪನಿಷತ್ತುಗಳನ್ನ ಏನು ಮಾಡಿಪ್ಪ ಅಂದ್ರ ನಮಗ ಆಡು ಭಾಷೆಯಲ್ಲಿ ತಿಳಿಯುವಂಥ ಜ್ಞಾನವನ್ನು ಕೊಟ್ಟಾರ. ಅದಕ್ಕಾಗಿ ಅವ್ರಿಗೆ ವಿಶೇಷವಾಗಿ ನಾನು ಏನು ಮಾಡ್ತೇನಪ್ಪ ಅಂದ್ರೆ ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡ್ತೀನಿ. ಅದಕ್ಕಾಗಿ ಅವ್ರು ಹೇಳ್ರಿ ಇಲ್ಲಿವ್ರಿಗೆ ಮಹಾತ್ಮರು ಏನಪ್ಪಾ ಅಂದ್ರ ಕೆಡುವ ಕಾಯದ ಮೋಹವನ್ನು ಮಾನಿ ಮನುಜ ಅಂತ ಹೇಳ್ರು. ಏನು ಮಾಡಾಕತ್ತಿದಪ್ಪ ಅಂದ್ರೆ ನಾವ ಬರೀ ಈ ಶರೀರ ನಂದ, ನಾ ಶರೀರ, ಈ ಜಗತ್ತು ನಂದ, ಇದ ಸತ್ಯ ಅಂತ ಹೇಳಿ ತಿಳ್ಕೊಂಡದು. ಇದೆಲ್ಲ ಮಿಥ್ಯ ಅಂತ ಹೇಳ್ತು. ಆದ್ರ ಸತ್ತಾಗಳು ಮೂರು ಬರ್ತಾವ್ರು: ವ್ಯವಹಾರಿಕ ಸತ್ತ, ಪ್ರಾತಿಭಾಸಿಕ ಸತ್ತ ಅಂತೇಳಿ. ವ್ಯವಹಾರಿಕ ಸತ್ತ, ಪ್ರಾತಿಭಾಸಿಕ ಸತ್ತ, ಪಾರಮಾರ್ಥಿಕ ಸತ್ತ ಮೂರು ಬರ್ತಾವ್ರಿ. ಯಾವ ರೀತಿ ಅಂದ್ರ ಶಂಕರಾಚಾರ್ಯ ಸುದಕ್ಕೆ ಹೇಳ್ತಾರ, ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂತ ಹೇಳ್ರು ಅವ್ರು. ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂದ್ರ ಈ ಜಗತ್ತೆಲ್ಲ ಸುಳ್ಳು ಅಂತ ಅಂತೂರು ನಾವು. ಆದ್ರ ಅದು ಒಂದು ರೀತಿಯಿಂದ ಸತ್ಯ ಅಂತ ಹೇಳ್ರು ಅವ್ರು. ಯಾಕಂದ್ರ ನಾವು ತೋರುದಿಲ್ಲ ಅಂತಂದ್ರ ಈ ಆತ್ಮದೊಳಗಿರ್ತಕ್ಕಂಥ ಪರಮಾತ್ಮ ಈ ಶರೀರದಾಗ ಏನ್ ಅದಾನಲ್ಲ, ಅವ್ನ ಅರಿಬೇಕಾರ ಈ ಶರೀರ ಮಾಧ್ಯಮ ಬೇಕ್ರಿ. ಯಾವ ರೀತಿ ಅಂದ್ರ ಸ್ವಪ್ನದೊಳಗೇನ ಹೆಂಗ್ ಕಾಣ್ತೈತಿಲ್ಲ, ಸ್ವಪ್ನ ಬಿದ್ದತಿಲ್ರಿ ನಮಗ ನಿದ್ದೆ ಒಳಗ, ಎಚ್ಚರ ಆದಾಗ ಐತೇನ್ರ ಅದ. ಅದೇ ರೀತಿಯಾಗಿ ಆ ಎಚ್ಚರ ಆದಾಗ ಏನೈತ್ಲ ಆ ಸ್ವಪ್ನಕ್ಕೆ ಸಾಕ್ಷಿ ಐತಿ, ಆದ್ರ ಈ ಜಗತ್ತಿಗೆ ನಮಗೆ ಸಾಕ್ಷಿ ಇಲ್ಲ ಅಂತೇಳಿ ಹೇಳ್ತಾರ ಅವ್ರ. ಅದಕ್ಕಾಗಿ ಈ ತೋರುವಂತ ಜಗತ್ತಿಗಾದ್ರೂ ಅದು ಏನೈತ್ರಿ ವ್ಯವಹಾರಿಕ ಸತ್ತದ, ಅದು ಒಂದು ರೀತಿಯಿಂದ ಸತ್ಯ ಅಂತ ಹೇಳ್ತಾರ. ಈಗ ಸತ್ಯಕ ಅಸತ್ಯಕ ವಿಲಕ್ಷಣವಾದ ಅನಿರ್ವಚನೀಯ ಈ ಪ್ರಪಂಚ ಈ ಜಗತ್ತೈತ್ರಿ. ಅದೇ ರೀತಿಯಾಗಿ ನಮ್ಮ ಶರೀರದ ಐತಿ. ಅದಕ್ಕಾಗಿ ಇದನ್ನ ನೆಚ್ಕೊಂಡು ಕುಂಡ್ರಬೇಡ್ರಪ್ಪ. ಇದನ್ನ ಕೂತಿರಿ ಅಂದ್ರ ನಾನು ನನ್ನದ ಅಂತಕ್ಕಂಥ ಈ ಶರೀರ ಮೇಲೆ ಮೋಹ ಬಿಡ್ರಿ. ಈ ಜಗತ್ತಿನಾಗ ಇರ್ತಕ್ಕಂಥ ವಿಷಯಾದಿಗಳದಾವ, ಅವನ್ನೆಲ್ಲ ಬಿಟ್ಟ ಮ್ಯಾಲ ನಾವು ಏನಾಕೈತಿಪ್ಪ ಅಂದ್ರ ಜ್ಞಾನವನ್ನು ತಿಳ್ಕೊಳಕ್ ಸಾಧ್ಯತೆ ಇಲ್ಲ. ಅಂದ್ರ ನಾವೇನ್ ಮಾಡ್ತೀವಪ್ಪ ಅಂದ್ರ ಪುನರಪಿ ಜನನಂ ಪುನರಪಿ ಮರಣ ಅಂತೇಳಿ ಹುಟ್ಟುವುದು ಸಾಯುದು ಇದಕ್ಕೆ ಆಕತಿ. ಅದಕ್ಕಾಗಿ ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮನ ಕೆಡಿಸಿಕೊಳ್ಳಲಾರದೆ ಏನ್ ಮಾಡ್ಬೇಕಪ್ಪ ಅಂದ್ರ ನಾವು ಸದ್ಗುರುನಾಥನನ್ನು ಹುಡ್ಕೋಬೇಕು. ಎಂಥವ್ರು ಅವರು ರೀ? ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥನ ಹುಡ್ಕೊಂಡ ನಾವೇನ್ ಮಾಡ್ಬೇಕಪ್ಪ ಅಂದ್ರ ಅವ್ರಿಗೆ ಶರಣ ಹೋಗ್ಬೇಕು. ಶರಣ ಹೋಗಿ ನಾವು ಏನು ಆ ಗುರುವಿನ ಸೇವಾದಿಗಳನ್ನ ಮಾಡಿದ್ದಾದ್ರ ಆ ಗುರುವಿನ ಕೃಪಾ ಕಟಾಕ್ಷ ನಮ್ಮ ಮೇಲೆ ಆತಂದ್ರ ಏನಾಕೈತಪ್ಪ ಅಂದ್ರ ನಮ್ಗ ಜ್ಞಾನದ ಹಾದಿ ತೋರಿಸ್ತಾನ ನಾವು. ಯಾರು? ಗುರು ಅಂತಕ್ಕಂಥವ್. ಅದಕ್ಕಾಗಿ ಆ ಅಂತ ಸದ್ಗುರುನಾಥನನ್ನು ಹೊಂದಿ ನಾವು ಏನ್ ಮಾಡಪ್ಪ ಅಂದ್ರ ಈ ಜನನ ಮರಣ ಅಂತಕ್ಕಂಥ ಭವಬಂಧನದಿಂದ ಮುಕ್ತರಾಗಿ ಏನಂತ ಅತ್ಯಂತ ದುಃಖದ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಅಂತಕ್ಕಂಥ ಶಾಶ್ವತವಾದ ಸುಖವನ್ನು ಹೊಂದಿ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಮುಕ್ತರಾಗೋಣ ಅಂತ ಹೇಳಿ ಅಂತ ಸದ್ಬುದ್ಧಿಯನ್ನ ಸದ್ಗುರು ಸಿದ್ಧಾರೂಢನಾಥ ಬಸವಣ್ಣವ್ರು ಎಲ್ಲರೂ ಕೊಟ್ಟು ನಮ್ಮ ನಿಮ್ಮ ಮೇಲೆ ಕಾಪಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ವಿರಾಮ ಕೊಡ್ತೀನಿ. ಓಂ ತತ್ಸತ್.
ಪೂಜ್ಯರಿಗೆ ಅನಂತ ಧನ್ಯವಾದಗಳು. ಈ ಕೆಡುವ ಶರೀರದ ಸದುಪಯೋಗ ಮಾಡಿಕೊಂಡು ಎಲ್ಲರೂ ಸರ್ವ ದುಃಖಗಳ ನಿವೃತ್ತಿ ಪರಮಾನಂದ ಪ್ರಾಪ್ತಿಯ ಮೋಕ್ಷವನ್ನು ಹೊಂದೋಣ ಅಂತಕೊಂಡು ಹೇಳಿದರು. ಇನ್ನು ಮುಂದೆ ಶ್ರೀಮಠದ ಅಧ್ಯಕ್ಷರು, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳು ಆಗಿರ್ತಕ್ಕಂಥ ಪರಮ ಪೂಜ್ಯ ಭೀಮಾನಂದ ಮಹಾಸ್ವಾಮಿಗಳು ತಮ್ಮ ಅನುಭವ ದಯಪಾಲಿಸಬೇಕು.